ಸರ್, ಈಗ Waqf ಕಾಯ್ದೆ ಜಾರಿ ಆದರೆ ಏನು ಸಮಸ್ಯೆ ಆಗ್ಬೋದು, ತೊಂದರೆಗಳೇನು ಅಂತ ಸರ್ ಅದರಿಂದ?
Waqf ಕಾಯ್ದೆ ಜಾರಿ ಆದ್ರೆ ಆಗತ್ತಲ್ಲ, ಉಡುಪಿ ಹೋಟ್ಲಲ್ಲಿ ಹೋಗಿ ಖಾದರ್ ಸಾಬ್ನೆ ಅಡುಗೆ ಮಾಡಕ್ಕೆ ಭಟ್ರನ್ನ ಹಾಕಿದ್ರೆ ಏನು ಮಾಡೋಕ್ಕತ್ತಲ್ಲಿ? ಹೋಟ್ಲ್ ನಡೆಯುತ್ತೇನ್ರಿ? ಉಡುಪಿ ಮಠದಲ್ಲಿ ಸಾಬ್ರನ್ನ ತಗೊಂಡೋಗಿ ಅಲ್ಲಿ ಮಂಡಳಿ ಹಾಕಿದ್ರೆ ಆಗತ್ತಾ? ತಿರುಪತಿಯಲ್ಲಿ ಸಾಬ್ರು ಹೋಗಕ್ಕೆ ಆಗೋದೇ ಇಲ್ಲ, ಅಲ್ಲಿ ನೀವು ಸಾಬ್ರನ್ನ ಹಾಕೋಕ್ಕಾಗತ್ತಾ? ಒಂದು ಜಾತಿ ಒಂದು ಕಾನೂನು, ಒಂದು ಜಾತಿ ಒಂದು ಕಾನೂನು ಯಾಕೆ? ನಮ್ಮ ಪಾಡಿ ನಮಗೆ ಬಿಟ್ಬಿಡಿ. ಎಸ್, ಎಲ್ಲಾದರೂ ಇದರಲ್ಲಿ ಅನ್ಯಾಯ ಆಗಿದೆ, Waqf ಕಾಯ್ದೆ ದುರುಪಯೋಗ ಆಗಿದೆ, ಎಸ್, ಅದಕ್ಕೆ ಕಾನೂನು ಮಾಡ್ಕೊಳ್ಳಿ ನೀವು, ಕಾನೂನಿದೆ. ಅಪರಾಧದ ಶಿಕ್ಷೆ ಜಾಸ್ತಿ ಮಾಡಿ.
ಸರ್, ಇದಕ್ಕೊಂದು ಆ್ಯಡ್ ಮಾಡೋದಾದ್ರೆ, ನಿನ್ನೆ ಸಿ ಇ ಟಿ ಪರೀಕ್ಷೆ ಬರೆಯುವಾಗ ಯಾರೋ ಜನಿವಾರ ಹಾಕೊಂಡು ಹೋಗ್ತಾರಂತೆ, ಅವಕಾಶ ಕೊಟ್ಟಿಲ್ವಂತೆ ಸರ್.
ಸರ್, ಏನಿಲ್ಲ ಸರ್, ನಿನ್ನೆ ಜನಿವಾರ ಹಾಕೊಂಡು ಸಿ ಟಿ ಪರೀಕ್ಷೆ ಬರೀತಾ ಇರ್ತಾರೆ.
ಜನಿವಾರ ಸಿ ಬರೀತಾ ಇರ್ತಾರೆ,
ತಪಾಸಣೆ ಮಾಡ್ಬೇಕಾದ್ರೆ ಅಧಿಕಾರಿ ಬಂದ್ಬಿಟ್ಟು ಆ ಜನಿವಾರನ ಕಟ್ ಮಾಡ್ತಾರೆ.
ಶಿವಮೊಗ್ಗದಲ್ಲಿ.
ಕಟ್ ಮಾಡ್ತಾರಂತೆ.
ಭಾರಿ ದೊಡ್ಡ ತಪ್ಪು. ಜನವಾರಕ್ಕೂ ಪರೀಕ್ಷೆಗೆ ಏನ್ರಿ ಸಂಬಂಧ? ಅವ ಯಾವನ ಅಧಿಕಾರಿ ಅವನ ಮೇಲೆ ಕ್ರಮ ತಗೊಂತೇಳಿ. ಏನು ಜನವಾರದಲ್ಲಿ ಬರ್ಕೊಂಡು ಹೋಗಿದ್ರು ಅವರು ಎಕ್ಸಾಮ್ ಪೇಪರ್ನ? ಯಾವ ಊರಲ್ಲಿದು?
ಬೀದರು ಮತ್ತು ಬೀದರು ಮತ್ತು ಶಿವಮೊಗ್ಗದಲ್ಲೂ
ಬೀದರ್, ಶಿವಮೊಗ್ಗ.
ಶಿವಮೊಗ್ಗ ತೀರ್ಥಹಳ್ಳಿಯಲ್ಲಿ.
ಇಶ್ಯೂ, ಶಿವಮೊಗ್ಗದಲ್ಲಿ ಎರಡು ಕಡೆ ಇಶ್ಯೂ ಆಗಿದೆ.
ತಪ್ಪು. ಜನ್ವಾರ ಹಾಕೋದಿರಲಿ, ವಿಭೂತಿ ಹಾಕೋದಿರಲಿ, ಹೆಣ್ಮಕ್ಳು ಬಳೆ ತೊಡೋದಿರಲಿ, ಕುಂಕುಮ ಹಾಕೋದಿರಲಿ, ಇದಕ್ಕೂ ಸರ್ಕಾರಕ್ಕೆ ಏನ್ರಿ ಸಂಬಂಧ? ಇದನ್ನು ಕೂಡಲೇ ಸರ್ಕಾರದವರು ಅವ್ರು ಇದಕ್ಕೆ ಸುತ್ತೋಲೆಯನ್ನು ಕೊಡಬೇಕು. ಈ ಥರ ಮಾಡೋದು ತಪ್ಪು. ಯಾರು ಅಧಿಕಾರಿ ಮಾಡಿದಾರೋ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅಂತಂತ ಹೇಳ್ಬೇಕು.